ಕೂಡ ನಾನು ಮಾತಾಡಿದಾಗ ಅವರು ಬಹುಶಃ ಇವತ್ತು ಇಶ್ಯೂ ಮಾಡ್ತಾರೆ ಟೆಕ್ನಿಕಲ್ ಕಮಿಟಿಯನ್ನು. ಆ ಕಮಿಟಿಯಲ್ಲಿ ಏನು ವರದಿ ಬರುತ್ತೆ ಆ ಆಧಾರದ ಮೇಲೆ ಮಾಡಿ. ಇವರು ಕೇಳ್ಕೊಂಡಿದ್ರು ಒಂದು ಟೆಕ್ನಿಕಲ್ ಕಮಿಟಿ ಮಾಡಿ ಅಂತೇಳಿ. ಸುರೇಶ್ ಗೌಡರು, ಕೃಷ್ಣಪ್ಪನವರು ಅವರೆಲ್ಲರೂ ಕೂಡ, ಸುರೇಶ್ ಬಾಬು ಅವರು, ಅವರೆಲ್ಲ ಟೆಕ್ನಿಕಲ್ ಕಮಿಟಿ ಮಾಡಿ ಅಂತ ಕೇಳಿದರು. ಆ ಟೆಕ್ನಿಕಲ್ ಕಮಿಟಿ ಬಹುಶಃ ಇವತ್ತು ಅನೌನ್ಸ್ ಮಾಡ್ತಾರೆ. ಅದರ ವರದಿ ಆಧಾರದ ಮೇಲೆ ಎಲ್ಲವೂ ಕೂಡ ಸರಿಯಾಗಿ ಆಗ್ತದೆ ಅಂತ ಹೇಳಿ ಮಂತ್ರಿಗಳೇ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಇನ್ನು ಅಲ್ಲಿ ಹೋಗ್ತೀವಲ್ಲ ಬಿಡಿ, ಅಲ್ಲಿ ಮಾತಾಡೋಣ.
ನಿಮಗೆ ಯಾವುದೇ ರೀತಿಯ ಅನ್ಯಾಯ ಆಗೋದಿಲ್ಲ, ಅದನ್ನು ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಮಾಡರ್ನೈಸೇಷನ್ನು ಕೂಡ ಅದರಲ್ಲಿ ಸೇರಿದೆ. ಹಾಗಾಗಿ ಅವರು ಸಹಕರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಸರ್ಕಾರದ ತೀರ್ಮಾನ ಅದು.
ಸರ್ ಈಗ
ಅಲ್ಲ, ಪೊಲೀಸರ ರಕ್ಷಣೆಯೊಂದಿಗೆ ಕೆಲಸ ಕಾಮಗಾರಿ ಆರಂಭ ಮಾಡ್ತಾರೆ.
ಅಲ್ಲ, ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ನು ಬಂದಾಗ ಪೊಲೀಸರು ಬರಲೇಬೇಕಾಗ್ತದಲ್ಲ, ಆದ್ದರಿಂದ ಅವ್ರ ಕೆಲಸನೇ ಅದು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದು. ಹಾಗಾಗಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ತಾರೆ.
ಅಲ್ಲ,
ಸರ್ ಈಗ ಸರ್ಕಾರದಲ್ಲಿ
ಸರ್, ಎರಡನೇ ಜಿಲ್ಲೆಯಲ್ಲಿ
ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಒಗ್ಗಟ್ಟಿಲ್ಲದೆ ಇರೋದೇ ಇದಕ್ಕೆ ಈಗ ಮತ್ತೆ ಕಾಮಗಾರಿ ಆರಂಭ ಮಾಡಲಿಕ್ಕೆ ಕಾರಣ.
ಗೊತ್ತಿಲ್ಲಪ್ಪ, ಯಾರು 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 ಒಗ್ಗಟ್ಟಿರಬೇಕು?
ಅಲ್ಲ, ರಾಜಕೀಯ ನಾಯಕರು, ಜನಪ್ರತಿನಿಧಿಗಳು ಸರ್, ಜನಪ್ರತಿನಿಧಿಗಳು ಸರ್.
ಅಲ್ಲಲ್ಲ, ಒಗ್ಗಟ್ಟು ಯಾರ್ದಿರಬೇಕು? ಹಾಂ, ಅವ್ರದ್ದು ಈಗ ಒಟ್ಟಾಗಿದ್ದಾರಲ್ಲ.
ಸರ್ ಸರ್ ಸರ್ಕಾರಕ್ಕೆ
ಸರ್, ಜಿಲ್ಲೆಯಲ್ಲಿ ಎರಡನೇ ಏರ್ಪೋರ್ಟ್ ಆಗುವಂಥ ಲಕ್ಷಣಗಳೇನಾದರೂ ಇದೆಯಾ ಸರ್? ಭಾರಿ ಡಿಮ್ಯಾಂಡ್ ಆಗ್ತಾ ಇರೋದು ಮಂಡ್ಯ, ನೆಲಮಂಗಲ ಅಂತೇಳಿ. ಈಗ ತುಮಕೂರಲ್ಲಿ ಆಗಬೇಕು ಅನ್ನೋದು.
ಅಲ್ಲ, ನಮ್ಮಲ್ಲಿ ಒಂದು 3000 ಎಕರೆ ಭೂಮಿ ಐಡೆಂಟಿಫೈ ಮಾಡಿ ಏರ್ ಸರ್ವೆ ಅಂತ ಮಾಡ್ತಾರೆ. ಏರ್ ಸರ್ವೆ ಮಾಡಿದ್ದಾರೆ. ಅದಕ್ಕೆ ಇನ್ನೂ ಅದೆಷ್ಟು ದೂರ ಹೋಗ್ಬೇಕು. ನಾವು ತೀರ್ಮಾನಗಳು ಇಲ್ಲಿ ಆಗಬೇಕು, ಡೆಲ್ಲಿಯಲ್ಲಿ ಆಗಬೇಕು, ಸರ್ಕಾರ ಪ್ರಸ್ತಾವನೆ ಕೊಡಬೇಕು, ಅವರು ಸಿವಿಲ್ ಏವಿಯೇಷನ್ ಅವ್ರು ಒಪ್ಪಬೇಕು. ಸೊ ಮೆನಿ ಪ್ರೊಸೀಜರ್ಸ್ ಇದೆ. ಅಂದರೆ ಆಗೋ ಸಾಧ್ಯತೆ ಇದೆ, ಅದಕ್ಕೆ ನಾವು ತೆಗೆದು ಹಾಕುವಂಗಿಲ್ಲ.
ಸರ್ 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 ಜಿಲ್ಲೆಗೆ ಮತ್ತೆ DCM ಏನಾದರೂ ಸಿಗ್ಬೋದಾ ಸರ್? ಮತ್ತೆ?